ಸರಿ, ಒಂದು ಪ್ರಶ್ನೆ ಇವತ್ತು, ದೇವರ ಸಭೆಯಲ್ಲಿ ಸೀಟಿ ಹೊಡೆಯಬಹುದಾ? ಭಕ್ತರೇ, ಬಹುಶಃ ಹಲವಾರು ಸಭೆಗಳಿಗೂ ಸಹ ಇದು ಒಂದು ಪ್ರಶ್ನೆ. ನಿಮ್ಮ ನಿಮ್ಮ ಸಭೆಗಳಲ್ಲಿ ಹಾಡುಗಳಾಡುವಾಗ, ವಾಕ್ಯ ಹೇಳುವಾಗ ಚಪ್ಪಾಳಿ ತಟ್ಟಿದ್ರೆ ಓಕೆ ಅನ್ಬೋದು, ಜೋರಾಗಿ ದೇವರಿಗೆ ಸ್ತೋತ್ರವಂತ ಹೇಳಿದ್ರೆ ಓಕೆ ಅನ್ಬೋದು. ಸೀಟಿ ಹೊಡಿಬಹುದಾ? ಸಣ್ಣ ಮಕ್ಕಳು ಏನ್ ಹೊಡಿತಾರೆ ಪ್ರಿಯರೇ, ಅದನ್ನು ಬೆಂಡ್ ಮಾಡಿ ಹೊಡೆದ್ರೆ ಸಟ್ ಅಂತ ಬರುತ್ತೆ. ಏನ್ ನಿನಗೆ ಬರಲ್ಲ ಅಂತಂತಾರೆ ಸಣ್ಣ ಮಕ್ಕಳಲ್ಲಿ. ಸರಿ, ಸೀಟಿ ಬಂದ್ರೆ ಅಭ್ಯಂತರವಿಲ್ಲ. ಆ ಸೀಟಿಯನ್ನು ಹೊಡೆಯೋದು ದೇವರ ಸಭೆಯಲ್ಲಿ ಹೊಡಿಬಹುದಾ ಇಲ್ಲ? ಇವತ್ತು ತುಂಬಾ ಸಭೆಗಳಲ್ಲಿ ನಾವು ನೋಡ್ತೀವಿ, ಸೀಟಿ ಹೊಡಿತಾರೆ, ಸಿನಿಮಾ ಹಾಲ್ ಅಂತ ತಿಳ್ಕೊಂಡಿದ್ದಾರೆ ತುಂಬಾ ಜನರು. ಒಂದು ಹೀರೋ ಎಂಟ್ರಿ ಆಗಿದ್ರೆ ಮಸ್ತ್ ಸೀಟಿ ಹೊಡಿತಾರೆ. ಓಕೆ, ನಾನು ಹುಬ್ಳಿಯಲ್ಲಿ ಸ್ಕೂಲ್ಗೆ ಹೋಗುವಾಗ ಚಿರಂಜೀವಿದು ಒಂದು ಮೂವಿ ರಿಲೀಸ್ ಆಯಿತು, ವೃಕ್ಷವಾಡು ಅಂತ. ಅದು ಫಸ್ಟ್ ಡೇ ಫಸ್ಟ್ ಶೋ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಮಾತಾಡ್ತಿದ್ರು, ನೀನು ಒಂದು 3 ರೂಪಾಯಿ ತಗೊಂಡ್ ಬಾ, ನಾನು ಒಂದು 3 ರೂಪಾಯಿ ತರ್ತೀನಿ ಎಲ್ಲರೂ ಅಂತ ಮಿಕ್ಸ್ ಮಾಡಿ ಒಂದು ಟಿಕೆಟ್ ತಗೊಳ್ಳೋಣ ಅಂತ. ಚಿರಂಜೀವಿ ಎಂಟ್ರಿ ಆಗ್ತಾ ಇದ್ರೆ ಜನರು ಜಿಗಿತಾ ಸೀಟಿ ಹೊಡಿತಾ ಇದ್ರು, ಕಿವಿಯೆಲ್ಲ ಒಡೆದೋಯ್ತು. ನಾವು ಸಣ್ಣ ಮಕ್ಕಳಲ್ಲ, ಸ್ಟೂಡೆಂಟ್ಸ್, 5th 6th ಕ್ಲಾಸಲ್ಲಿದ್ದವರು. ಅಂದ್ರೆ ಕದ್ದಿ ಮುಚ್ಚಿ ಹೋಗಿದ್ದೀವಿ ತಗೋರಿ, ಯಾರು ಗೊತ್ತಿಲ್ಲ ಅದು, ಮನೇಲಿ ಗೊತ್ತಾದ್ರೆ ಹೊಡಿತಾರಂತ ಭಯ. ಆ ಥರ ಈಗ ಸೀಟಿ ನೀವು ಒಂದು ಮೆಂಟಾಲಿಟಿ, ಸೀಟಿ ಎಲ್ಲಿ ಹೊಡಿತೀರಾ? ಒಂದು ಕ್ಲಬ್ಬಲ್ಲಿ ಸೀಟಿ ಹೊಡಿತೀರಾ, ಒಂದು ಸ್ಪೋರ್ಟ್ಸ್ ಗ್ರೌಂಡಲ್ಲಿ ಸೀಟಿ ಹೊಡಿತಾರೆ, ಫಿಲಿಂ ಥಿಯೇಟರಲ್ಲಿ ಸೀಟಿ ಹೊಡಿತಾರೆ, ಯಾವುದಾದ್ರೂ ಬಸ್ ಹೋಗ್ತಾ ಇದೆ ಅಂದ್ರೆ ಸೀಟಿ ಹೊಡೆದು ಯಾರಾದ್ರೂ ಕರಿಬೇಕಂದ್ರೆ ಸೀಟಿ ಹೊಡಿತಾರೆ. ಅಂತ ಸೀಟಿ ಹೊಡೆಯೋದನ್ನು ನಾವು ದೇವರ ಸಭೆಯಲ್ಲಿ ಹೊಡಿಬಹುದಾ? ಅದನ್ನು ಉಪಯೋಗ ಮಾಡಬಹುದಾ? ಇದು ಒಂದು ಪ್ರಶ್ನೆ. ಇದು ನೀವು ಗಮನಕ್ಕಿಟ್ಕೋಬೇಕು. ಈ ಪ್ರಶ್ನೆ ಇನ್ನೊಬ್ಬರಿಗೆ ಹಾಕಿ. ವಾಕ್ಯದ ಪ್ರಕಾರವಾಗಿ ಸ್ವರದಿಂದ ದೇವರನ್ನು ಸ್ತುತಿಸ್ರಿ ಅಂತಿದೆ. ಓಕೆ, ಮತ್ತು ಮ್ಯೂಸಿಕ್ ಇನ್ಸ್ಟ್ರುಮೆಂಟ್ಸ್ ಇಂದ ದೇವರನ್ನು ಸ್ತುತಿಸ್ರಿ ಅಂತ ಇದೆ. ಈ ಸೀಟಿ ಪ್ರಸ್ತಾವ ಬಂದ್ರೆ ಇದನ್ನು ಒಂದು ಇನ್ಸ್ಟ್ರುಮೆಂಟ್ ಅಲ್ಲ ಅಂತಾರೆ ಕೆಲವರು. ಬಟ್ ಯಾವುದು ಒಳ್ಳೇದು ಯಾವುದು ಕೆಟ್ಟದನ್ನೋದು ಬಹಳ ಪ್ರಾಮುಖ್ಯ.
ನೀವು ಬೈದ್ರೆ ಅದು ತಪ್ಪು, ಅದೇ ಮಾತು ನೀವು ಒಳ್ಳೇದಾಗಿ ಮಾತಾಡಿದ್ರೆ ಅದು ಓಕೆ. ಅರ್ಥ ಆಯ್ತಾ? ಅದೇ ಅಂದ್ರೆ ಒಳ್ಳೇದಾಗಿ ಉಪಯೋಗ ಮಾಡೋದು ಯಾವುದು, ಕೆಟ್ಟದಾಗಿ ಉಪಯೋಗ ಮಾಡೋದು ಯಾವುದು ಅನ್ನೋದು ನಾವು ಕಲಿಯಬೇಕು. ಈಗ ನೋಡ್ರಿ, ನೀವು ಸೀಟಿ ಹೊಡಿಬಹುದು ದೇವರ ಆಲಯದಲ್ಲಿ ಅಂತ ತಿಳ್ಕೊಳ್ಳೋಣ. ಈಗ ನಿಮ್ ಮುಂದೆ ಒಂದು ಹೆಣ್ಣು ಹುಡುಗಿ ಹೋಗ್ತಾ ಇದ್ದಾಳಪ್ಪ, ಆ ಹುಡುಗಿ ಹೋಗ್ತಾ ಇಲ್ಲ, ಹಿಂದ್ಗಡೆ ಹೋಗಿ ನೀನ್ ಸೀಟಿ ಹೊಡಿ ನೋಡೋಣ ಏನಾಗತ್ತೆ? ಅವಳು ಹಿಂತಿರುಗಿ ನೋಡ್ತಾಳೆ, ಯಾರಿಗೋ ಸೀಟಿ ಹೊಡಿತಾ ಇದೀಯಾ ಅಂತಾಳೆ. ಮೇಡಮ್ ನೀವಾ ಗೊತ್ತಿಲ್ಲ ನಾನು ಸೀಟಿ ಹೊಡೆದೆ ಅಂದ್ರೆ ಚಪ್ಪಲಿ ತೆಗಿಲ್ಲ ಅಂತಾಳೆ. ಅಂದ್ರೆ ಈ ಸೀಟಿ ನೀನು ಹೆಣ್ಣು ಹುಡುಗಿ ಹಿಂದ್ಗಡೆ ನೀನು ಉಪಯೋಗ ಮಾಡಿದ್ರೆ ಚಪ್ಪಲಿ ಗತಿ, ಸ್ಯಾಂಡಲ್ವುಡ್. ಓಕೆ. ಅದೇ ನೀನು ಒಂದು ಕಾಲೇಜಲ್ಲಿ ಇದೀಯಾ, ಕಾಲೇಜಲ್ಲಿ ನೀನು ಕ್ಲಾಸ್ ಕೇಳ್ತಾ ಇದ್ರೆ ಸೀಟಿ ಒಂದು ಮೇಡಮ್ ಅವರು ಲೆಕ್ಚರ್ ಪಾಠ ಹೇಳ್ತಾ ಇರ್ತಾಳೆ, ಅವಳು ಮುಂದೆ ನೀನು ಸೀಟಿ ಹೊಡಿ, ಮೇಡಮ್ ನಮಸ್ಕಾರ ಅಂತಂದ್ರೆ ಏ ವೆರಿ ಗುಡ್ ಬಾಯ್ ಅಂತಾಳೆ. ಮೇಡಮ್ ಅಂತ ಹೊಡೀರಿ, ಏನ್ಲಾ ಕೊಬ್ಬಿಗೆ ಬೆಚ್ಚಾಯ್ತಾ ನಿನಗೆ, ಪಾಠ ಕೇಳಕ್ ಬಂದಿದೀಯಾ ಏನ್ ಸೀಟಿ ಹೊಡೆಯಕ್ ಬಂದಿದೀಯಾ ಅಂತಾರೆ. ಯಾರು? ಹೆಡ್ ಮಾಸ್ಟರ್ ಕಡೆ ಮತ್ತು ಪ್ರಿನ್ಸಿಪಲ್ ಕಡೆ ಹೋಗ್ಬಿಟ್ರೆ ಮುಗೀತ, ಅವ್ನು ಡಿಬಾರ್ ಮಾಡ್ತಾನೆ 4-5 ಕ್ಲಾಸ್. ಸೀಟಿ ಹೊಡೆಯೋದು ಒಳ್ಳೇದ ಕೆಟ್ಟದ ಅಂದ್ರೆ ಆ ಒಂದು ಆಟಿಟ್ಯೂಡ್, ನಿಮ್ಮ ವ್ಯವಹಾರ. ಕೆಲವೊಂದು ಸಂದರ್ಭಗಳಲ್ಲಿ ಅದು ಉಪಯೋಗ ಆಗಬಹುದು, ಆದರೆ ದೇವರ ಆಲಯಕ್ಕೆ ಬಂದ್ರೆ ನಾನು ಹೇಳ್ತಾ ಇರೋದು, if you are using for good purpose it is okay. Where outside ಒಂದು ಒಳ್ಳೆ ಉದ್ದೇಶಕ್ಕೆ ನೀವು ಸೀಟಿ ಹೊಡೆಯೋದು ನೀವು ಉಪಯೋಗ ಮಾಡಿದ್ರೆ ಅದು ಓಕೆ. ಅದರಲ್ಲಿನೂ ಕಂಡೀಷನ್ ಸಪ್ಲೈ ಇದೆ, ಎಲ್ಲಂತ ಅಲ್ಲಿ ನೀವು ಹೊಡಿಬಾರ್ದು. ಅಂಥದ್ರಲ್ಲಿ ದೇವರ ಆಲಯಕ್ಕೆ ಬಂದು ನೀನು ಸೀಟಿ ಹೊಡೆಯಬಹುದಾ ಇಲ್ಲ? ನೋಡಿ, ಮೊದಲನೇ ಕೊರಿಂಥಿ ಬರೆದ ಪತ್ರಿಕೆ 14ನೇ ಅಧ್ಯಾಯ 33ನೇ ವಚನ.
ದೇವರು ಸಮಾಧಾನಕ್ಕೆ ಕಾರಣನೇ ಹೊರತು
ದೇವರು ಸಮಾಧಾನಕ್ಕೆ ಕಾರಣನೇ ಹೊರತು ಗಲಿಬಿಲಿಗೆ ಕಾರಣವಲ್ಲ.
ಗಲಿಬಿಲಿಗೆ ಕಾರಣ ಅಲ್ಲ.
ಮುಂದೆ,
ದೇವಜನರು ಎಲ್ಲಾ ಸಭೆಗಳ ಮರ್ಯಾದೆಯ ಪ್ರಕಾರ
ಎಲ್ಲ ಸಭೆಗಳ ಮರ್ಯಾದೆ ಪ್ರಕಾರ. ಸಭೆಗಳಲ್ಲಿ ಮರ್ಯಾದೆ ಬೇಕಾ ಇಲ್ಲ ಹೇಳ್ರಿ ಬ್ರದರ್ಸ್, ಕೇಳ್ರಿ. ಇಲ್ಲಿ ಚರ್ಚಸ್ ಅಲ್ಲಿ ಡಿಸಿಪ್ಲಿನ್ ಇರಬೇಕಾ ಇಲ್ಲ ಇರಬಾರ್ದ?
ಇವತ್ತು ನಾವು ಅನೇಕ ಸಭೆಗಳನ್ನು ನೋಡ್ತಾ ಇದ್ದೀವಿ. They are going out of discipline. ನಾಚಿಕೆ ಇಲ್ದಂಗೆ ಪ್ರವರ್ತನೆ ಅವರು ದೇವರ ಸಭೆಯಲ್ಲಿ. ಇಲ್ಲಿ ವಾಕ್ಯವೇನನ್ನುತ್ತೆ? ಸಭೆ ಕ್ರಮಶಿಕ್ಷಣೆಯಿಂದ ನಡೆಯಬೇಕು. ಎಲ್ಲ ಸಭೆಗಳು ಹೇಗಿರ್ಬೇಕಮ್ಮ? ಮರ್ಯಾದೆ ಬೇಡ, ಮರ್ಯಾದೆ ಬೇಡ ನಿನ್ನ ಸಭೆಗೆ. If you going to church, ನೀನು ಸಭೆಗೆ ಹೋಗ್ತಾ ಇರುವಾಗ ನಿನ್ನ ಸಭೆಗೆ ಮರ್ಯಾದೆ ಕೊಡಬೇಕಲ್ಲ. ಸೀಟಿ ಹೊಡೆದ್ರೆ ಮರ್ಯಾದೆ ಬರುತ್ತಾ? ದೇವರ ವಾಕ್ಯ ಹೇಳ್ತಾ ಇದ್ರೆ ಸೀಟಿ ಹೊಡಿತೀಲ್ಲ ನೀನು? ಅವನಿಗೇನನ್ಬೇಕು? ಒಳ್ಳೆಯವನಂತ ಅನ್ನೋನ, ಮರ್ಯಾದಸ್ಥನಂತ ಅನ್ನೋನ್ವ, ಮರ್ಯಾದೆ ಇಲ್ಲದೆ ತಪ್ಪಿ ಹೋಗಿರೋ ಕುರಿ ಅಂತ ಅನ್ನೋನ? ಮೊದಲು ಇವನು ಸಿನಿಮಾ ಥಿಯೇಟರ್ ಅಲ್ಲಿ ಸೀಟಿ ಹೊಡಿತಿದ್ದ, ಈಗ ಆ ಸೀಟಿ ತಂದು ಇಲ್ಲಿ ದೇವರ ನಾಮದಲ್ಲಿ ಹೊಡಿತಾ ಇದ್ದಾನೆ. ಅವನಂತಾನೆ, ಅಮ್ಮ ಯೇಸುಕೆ ನಾಮಸೆ ಸೀಟಿ ಬಜಾವುಂಗ. ಅರೆ ಕಿಸ್ಕು ಚಾಹಿಯೇ ರೇ ತೇರಾ ಸೀಟಿ? ಯೇಸು ನಾಮದಿಂದ ಸೀಟಿ ಹೊಡಿತೀನಿ. ಅರೆ ನಿನ್ನ ಸೀಟಿ ಯಾರಿಗೆ ಬೇಕು? ದೇವರ ವಾಕ್ಯ ಅಂತದೆ ಮರ್ಯಾದೆ. ಸಭೆಯಲ್ಲೇನಿರಬೇಕು? ಮರ್ಯಾದೆ. ಮರ್ಯಾದೆಯಾಗಿ ನೀನು ಸಭೆಯನ್ನು ನಡೆಸಬೇಕು. ಈಗ ಕರ್ತನು ಗಲಿಬಿಲಿಗೆ ಕರ್ತನ, ಸಮಾಧಾನಕ್ಕೆ ಕರ್ತನ? ಹೇಗಿರಬೇಕು? ಸಮಾಧಾನ, ಗಲಿಬಿಲಿರಬಾರದು. Hallelujah, hallelujah, hallelujah. 40ನೇ ವಚನ ಹೋದರೆ ಕೆಳಗೆ.
ಆದರೆ ಎಲ್ಲವೂ ಮರ್ಯಾದೆಯಿಂದಲೂ
ಆದರೆ ಎಲ್ಲವೂ ಮರ್ಯಾದೆಯಿಂದಲೂ ಕ್ರಮದಿಂದಲೂ ನಡೆಯಲಿ.
ಕ್ರಮದಿಂದಲೂ ನಡೆಯಲಿ.
ದೇವರ ಸಭೆ ಹೇಗೆ ನಡೆಯಬೇಕಂತೆ? How the church should be run? ಮರ್ಯಾದೆಯಿಂದಲೂ ಕ್ರಮೆಯಲ್ಲಿ ನಡೆಯಬೇಕು. ಓಕೆ, ಈಗ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ನೀವು ಚರ್ಚ್ಗೆ ಹೋಗುವಾಗ ಹೇಗೆ ಹೋಗಬೇಕು? ಮರ್ಯಾದೆಯಾಗಿ ಹೋಗ್ಬೇಕು. ಅರ್ಥವಾಯ್ತಾ? ಇಷ್ಟ ಬಂದಂಗೆ ಚರ್ಚಿಗೆ ನಾವು ಬರಬಾರ್ದು. ಇವತ್ತು ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ನಾವು ನೋಡ್ತೀವಿ, ಅವ್ರ ಲಿವಿಂಗ್ ಸ್ಟೈಲೇ ಡಿಫ್ರೆಂಟ್. ಅವ್ರಿಗದು ನಾರ್ಮಲ್ ಅಂತ ಅನ್ಸ್ಬೋದು. ಬಟ್ ದೇವರ ಸಭೆಗೆ ನಾವು ಬರುವಾಗ ಮರ್ಯಾದೆಯುಳ್ಳವಾದ ಬಟ್ಟೆಗಳನ್ನು ಧರಿಸ್ಕೋಬೇಕು, ಮರ್ಯಾದವಾದ ಅಲಂಕರಣೆ ನಾವು ಮಾಡ್ಕೋಬೇಕು. ಅಲಂಕರಣೆಯಲ್ಲಿಯೂ ಸಹ ಮರ್ಯಾದ ಅಲಂಕರಣೆ ಇದೆ, ಅಮರ್ಯಾದವೂ ಸಹ ಇರುತ್ತೆ. ಸಿಂಪಲ್, ನಾರ್ಮಲ್, ಸಿಂಪಲ್, ಹಾಡಾಗಿ ಕಾಣಿಸ್ಬೇಡ್ರಿ.
ಸೊ ದೇವರ ಆಲಯಕ್ಕೆ ನಾವು ಬರುವಾಗ ಮರ್ಯಾದೆಯಾಗಿ ನಾವು ಬರಬೇಕು, ಕ್ರಮೆಯಿಂದ ದೇವರ ಆಲಯವು ನಡೆಯಬೇಕು. ಯಾಕಂದ್ರೆ ದೇವರಿಗೆ ಗಲಿಬಿಲಿ ಅಂದ್ರೆ ಇಷ್ಟವಿಲ್ಲ. ಸಮಾಧಾನ ಕರ್ತನು, ಸಮಾಧಾನಕ್ಕೆ ಕರ್ತನಾಗಿರುವ ದೇವರು ತನ್ನ ಸಭೆಯಲ್ಲಿ ಸಮಾಧಾನವಾಗಿರಲಿ ಅಂತಾನೆ. ಹಾಲೆಲೂಯ. ಅಂದ್ರೆ ಈ ಪ್ರಶ್ನೆ ನಾನು ಯಾಕೆ ನಾವು ಮಾತಾಡ್ಕೊಳ್ತಾ ಇದೀವಿ ಅಂದ್ರೆ, ಇವತ್ತು ಅನೇಕ ಸಭೆಗಳಲ್ಲಿ ಸೀಟಿ ಹೊಡಿತಾ ಇರ್ತಾರೆ. ಈಗ ಆ ಸೀಟಿ ಹೊಡೆಯೋದನ್ನು ಯಾವ ದೇವರ ಸೇವಕರು ಹೇಳ್ತಾ ಇದ್ದಾರೋ, ಯಾರು ಪ್ರೋತ್ಸಾಹನೆ ಕೊಡ್ತಾ ಇದ್ದಾರೋ ಅವ್ರ ತಲೆಗೆ ಅವ್ರಿಗೆ ಗೊತ್ತಿದೆ. ಅವನಿಗೆ ಬುದ್ಧಿ ಹೇಳಿದ್ರೆ ಮುಂದಿನ ವಾರದಿಂದ ಅವನು ಸೀಟಿ ಹೊಡೆಯೋನು ಬರಲ್ಲ ಚರ್ಚಿಗೆ. ಆ ರೀತಿಯಾಗಂತ ನೀನು ಅದೇ ಮಾಡುವಪ್ಪ ಅಂತ ಇರ್ತೀಯ. ನೀನು ಒಂದ್ಸಲ ಹೊಡೆದ್ರೆ ಆಯ್ತು, ಎರಡನೇ ಸಲ ಹೇಳೋವನಿಗೆ. ಈ ಸೇವಕರಿಗೆ ಬುದ್ಧಿ ಇಲ್ಲ, ಅವನು ಹೊಡೆಯವನಿಗೆ ಬುದ್ಧಿ ಇಲ್ಲ. ಈಗ ನೋಡ್ರು, ದೇವರ ವಾಕ್ಯ ಏನ್ ಹೇಳುತ್ತೆ? ದೇವರ ಆಲಯ ಸಮಾಧಾನವಾಗಿರಬೇಕು, ಮರ್ಯಾದೆಯಾಗಿರಬೇಕು. ಸೀಟಿ ಹೊಡೆದ್ರೆ ಮರ್ಯಾದೆ ಬರಲ್ಲ. ನಿನ್ನ ಬಾಯಿಂದ ದೇವರ ವಾಕ್ಯ ಬರಲ್ಲ, ನಿನ್ನ ಬಾಯಿಂದ ಯಾವ ವಾಕ್ಯವು ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ನಿನ್ನ ಬಾಯಿಂದ ಯಾವುದು ಒಳ್ಳೆ ಮಾತುಗಳು ಬರಲ್ಲ. ಆದರೆ ಚರ್ಚಲ್ಲಿ ಬಂದು ಸೀಟಿ ಹೊಡೆಯಕ್ಕಂತೂ ನಿನಗೆ ಬರುತ್ತೆ. ಬದಲಾಯಿಸ್ಕೋ. ದೇವರ ಸೇವಕರೇ, ನಿನ್ನ ಸಭೆಯನ್ನು ನೀನು ಬದಲಾಯಿಸದೇ ಇದ್ರೆ ನೀನು ದೇವರ ಸೇವಕನಲ್ಲ, ನೀನು ದೆವ್ವದ ಸೇವಕನು. ಚೆನ್ನಾಗಿ ನಿನ್ನ ಮೈಯನ್ನು ಭದ್ರತೆಯಲ್ಲಿಟ್ಕೋ. ನಿನ್ನ ಮೈಯನ್ನು ದೇವರ ಸಭೆಯಲ್ಲಿ ಭದ್ರತೆಯಲ್ಲಿ ಇಟ್ಕೋ, ಜಾಗ್ರತೆಯಾಗಿ ಇಟ್ಕೋ. ನಿನ್ ಜನರಿಗೆ ಹೇಳು, ಯಾವುದು ಒಳ್ಳೇದು ಯಾವುದು ಕೆಟ್ಟದನ್ನೋದು ಅವರಿಗೆ ಅವಗಾಹನವನ್ನು ಕೊಡು. ಆವಾಗಲೇ ದೇವರಿಗೆ ಮಹಿಮೆ ಉಂಟಾಗತ್ತೆ. ಹಾಲೆಲೂಯ. ಇದು ನಿಮಗೂ ಸಹ ಅರ್ಥ ಆಗ್ಬೇಕು. ವಾಕ್ಯದಲ್ಲಿ ಏನು ಬರಲ್ಪಟ್ಟಿದೆ, ನಾವು ದೇವರ ಸಭೆಯಲ್ಲಿ ನಾವೇನು ಮಾಡಬೇಕು? ದೇವರ ಚರ್ಚ್ ಅನ್ನೋದು ಮರ್ಯಾದೆಯಾಗಿರಬೇಕು, ಕ್ರಮಶಿಕ್ಷಣೆಯಿಂದ ನಡೀಬೇಕು, ಗಲಿಬಿಲಿ ಇರಬಾರದು, ಅಯೋಗ್ಯವಾದ ಕ್ರಿಯೆಗಳನ್ನು ನಾವು ಸಭೆಯಲ್ಲಿ ಮಾಡಬಾರದು. ಸರಿ.